ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ GIRIDHARBHAT. ನೋಡಿ, ವಿಶೇಷವಾಗಿ ಈ ದಿನ ನಿಮಗೆ ಈ ಬೇರಿನ ಒಂದು ಮಹತ್ವ, ಹಾಗೆ ನಿಮ್ಮ ಒಂದು ಕಾರ್ಯ ಕೆಲಸ, ಈ ಬೇರಿನ ಭಸ್ಮದಿಂದ ಕಾರ್ಯ ಕೆಲಸ ಅಸಾಧ್ಯವಾಗಿರಲಿ, ತೊಂದರೆದಾಯಕವಾಗಿರಲಿ, ಬಹಳಷ್ಟು ಕ್ಲಿಷ್ಟಕರವಾಗಿರಲಿ ನಿಮ್ಮ ಕೆಲಸ, ಆ ಕೆಲಸವನ್ನು ಸಫಲತೆ ಮಾಡ್ತಕ್ಕಂಥ ಒಂದು ವ್ಯವಸ್ಥೆ ಈ ಬೇರಿಗೆ ಇದೆ. ನಿಮ್ಮೆಲ್ಲ ಅಸಾಧ್ಯವಾದಂತಹ ವಿಚಾರಗಳನ್ನು ನನಸಾಗಲಿಕ್ಕೆ ಅಥವಾ ನಿಮ್ಮ ಕಷ್ಟಗಳನ್ನು ನಿರ್ಮುಕ್ತಿ ಮಾಡಲಿಕ್ಕೆ ಅಥವಾ ನಿಮ್ಮ ಜೀವನದ ಕೆಲವೊಂದು ಬಂದಿರತಕ್ಕಂತಹ ಜಂಜಾಟ, ದಾರಿದ್ರ್ಯ, ವಿಕೋಪಗಳನ್ನು ತೆಗಿಲಿಕ್ಕೆ ಈ ಬೇರಿನ ಭಸ್ಮ ಭಾಳಷ್ಟು ನಿಮಗೆ ಫಲದಾಯಕವಾಗಿರ್ತಕ್ಕಂಥ ಅಂಶ ಆಗಿದೆ ಎಂಬುದಾಗಿ ನಾನು ತಿಳಿಸ್ತಾ ಇದ್ದೇನೆ. ನೋಡಿ, ಏನು ನಿಮ್ಮ ಜೀವನದಲ್ಲಿ ಕಷ್ಟ ಇದೆ, ಸಂಕಷ್ಟ ಇದೆ, ದುಃಖ ಇದೆ, ದಾರಿದ್ರ್ಯ ಇದೆ, ಯಾವ ವಿಷಯದಲ್ಲಿ? ಹಣಕಾಸಿನಲ್ಲಿ ಇರ್ಬೋದು ಅಥವಾ ನಿಮ್ಮ ದೈನಂದಿನ ಜೀವನದಲ್ಲಾಗಿರ್ಬೋದು. ಏನೋ ಒಂದು ಕೆಲಸ ಇರ್ತದೆ, ಏನೋ ಒಂದು ಆಗಬೇಕು, ಅಸಾಧ್ಯನೋ ಸಾಧ್ಯನೋ ಏನೋ ಒಂದು ಮಾಡಬೇಕು, ತುಡಿತ ಮಿಡಿತ ಎಲ್ಲವೂ ಇದೆ, ಸಾಧಿಸ್ಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ. ನಿಮ್ಮ ಒಂದು ಮನಸ್ಥಿತಿ ಅಥವಾ ಆ ಒಂದು ನಿಟ್ಟಿನಲ್ಲಿ ನಡೀತಾ ಇರತಕ್ಕಂಥ ಸಂಘರ್ಷದ ವಾತಾವರಣ ಏನೇ ಇರಲಿ, ಆ ಒಂದು ಸ್ಥಿತಿಯನ್ನು ನಾವು ಪಡಿಬೇಕು ಅಥವಾ ಆ ವಿಚಾರವನ್ನು ನಮ್ಮ ಒಂದು ನಿಟ್ಟಿನಲ್ಲಿ ಜೀವನದಲ್ಲಿ ಅದು ಪಡಿಬೇಕು, ಮುಕ್ತವಾಗಿ ಮುಂದೆ ಹೋಗಬೇಕು, ಸಾಗಬೇಕು, ಬೆಳಿಬೇಕು, ಗೆಲ್ಲಬೇಕು. ಖಂಡಿತ ತಂತ್ರ ಒಂದು ಫಲದಾಯಕ ಅಂಶಗಳೇನಿದ್ದಾವೆ ಅದು ನಿರ್ಣಾಯಕ ಪಾತ್ರ ವಹಿಸುತ್ತೆ. ಪ್ರಕೃತಿ ಮತ್ತು ಏನು ನಾವು ಕಾಣುವಂತಹ ಒಂದು ನೋಟ, ಅದು ಎರಡರ ಮಧ್ಯೆ ಇರ್ತಕ್ಕಂಥ ಶಕ್ತಿನೇ ನಾವು ಗೋಚಾರ ಫಲ ಎಂಬುದಾಗಿ ನೋಡ್ತೀವಿ. ಅಲ್ಲಿ ಕಾಣುವಂತಹ ಒಂದು ವಸ್ತು ಸ್ಥಿತಿಗಳನ್ನು ನಮ್ಮ ಒಂದು ದೈನಂದಿನ ಜೀವನದಲ್ಲಿ ಅಳವಡಿಸ್ಕೊಂಡ್ರೆ ಅದೇ ಒಂದು ತಂತ್ರ ಎಂಬುದಾಗಿ ನಾನು ಹೇಳ್ತೇನೆ. ಎಲ್ಲವೂ ಎಲ್ಲದರಿಂದ ಮುಖಾಂತರವಾಗಿ ಜೀವನ ಸಾಗ್ತಾ ಇದೆ. ಹಾಗಾಗಿ ಈ ಒಂದು ಅನುಷ್ಠಾನ ಅಥವಾ ಈ ಒಂದು ವಿಚಾರ ಅಥವಾ ಈ ಒಂದು ಸಿದ್ಧಿಯನ್ನು ನೀವು ಮಾಡೋದ್ರಿಂದ ನಿಮ್ಮ ಒಂದು ಅಸಾಧ್ಯವಾದಂತಹ ಕಾರ್ಯ ಕೆಲಸ ನನಸಾಗುತ್ತೆ, ಸಾಧ್ಯವನ್ನಾಗಿಸುತ್ತೆ ಎಂಬುದಾಗಿ ನಾನು ತಿಳಿಸ್ತಾ ಇದ್ದೀನಿ. ನೋಡಿ, ಈ ಮಾಡಬೇಕಾಗಿರ್ತಕ್ಕಂಥದ್ದು ನಿಯಮ ಇದು. ಒಂದು ಬೆಂಕಿಯ ಕುಂಡವನ್ನು ಮಾಡಿ ಅಥವಾ ಬೆಂಕಿಯನ್ನು ಹಚ್ಚಿ ಕುಂಡದ ರೂಪದಲ್ಲಿ ಅಥವಾ ಏನೋ ಒಂದು ಸ್ಟವ್ ಮತ್ತೊಂದೇನೋ ಇರುತ್ತೆ ಪಾತ್ರೆಯಲ್ಲಿ, ಆ ಬೆಂಕಿಯ ಕುಂಡದಲ್ಲಿ ಒಂದು ಸಣ್ಣ ಶಂಖವನ್ನು ಹಾಕಿ, ಸಮುದ್ರದಲ್ಲಿ ಸಿಗ್ತದೆ ಚಿಕ್ಕ ಚಿಕ್ಕ ಶಂಖಗಳು, ಆ ಶಂಖವನ್ನು ಅಂದರೆ ಅಲ್ಲಿ ಜೀವಿಗಳು ಇಲ್ಲದೆ ಇರತಕ್ಕಂಥ ಶಂಖ, ಆ ಶಂಖವನ್ನು ಹಾಕಿ ಜೊತೆಗೆ ಬಿಳಿ ಎಕ್ಕದ ಬೇರನ್ನು ಸಹ ಅದರೊಳಗಡೆ ಹಾಕ್ಬೇಕು ತಾವು. ಬಿಳಿ ಎಕ್ಕದ ಬೇರನ್ನು ಮತ್ತು ಶಂಖವನ್ನು ಎರಡವನ್ನು ಹಾಕಿ ನಂತರ ಆ ವಸ್ತುವನ್ನು ಸಂಪೂರ್ಣವಾಗಿ ದಹಿಸಿ ಉಳಿಯುವಂಥದ್ದೇ ಭಸ್ಮ. ಆ ಭಸ್ಮವನ್ನು ಸಂಗ್ರಹಿಸಿ, ಆ ಸಂಗ್ರಹಿಸಿರ್ತಕ್ಕಂಥದ್ದು ತಿಲಕ ರೂಪದಲ್ಲಿ ಧರಿಸಿ ನಿಮ್ಮಲ್ಲಿ ಇರ್ತಕ್ಕಂಥ ಕೆಟ್ಟ ಶಕ್ತಿ, ನಕಾರಾತ್ಮಕ ದೃಷ್ಟಿ ದೋಷಾದಿ ದಾರಿದ್ರ್ಯಗಳು ಈ ತಿಲಕದ ಧಾರಣೆಯಿಂದ ತೊಲಗುತ್ತೆ. ಅದೃಷ್ಟ, ಒಂದು ವ್ಯವಸ್ಥೆ, ಗಟ್ಟಿತನ, ಧೈರ್ಯ ಎಲ್ಲವೂ ಸಹ ನಿಮಗೆ ಮುಂದಾಳತ್ವವಾಗಿ ವಹಿಸಲಿಕ್ಕೆ ಶುರು ಮಾಡುತ್ತೆ. ನಿಮಗೆ ಮೂಡಿರ್ತಕ್ಕಂತಹ ತೊಂದರೆ, ಸಂಕಷ್ಟ ಅಥವಾ ಏನೋ ಒಂದು ಸಾಧಿಸ್ಲಿಕ್ಕೆ ಹೊರಟಿದ್ದೀರಾ, ಸಮಸ್ಯೆಗಳಾಗ್ತಾ ಇದೆ, ಆ ಸಾಧನೆಗೆ ಪ್ರೇರಕವಾಗಿ ಈ ತಿಲಕ ನಿಮಗೆ ಕೆಲಸ ಮಾಡಿಕೊಡುತ್ತೆ. ಅದಕ್ಕೋಸ್ಕರ ಹೇಳೋದು, ಅಸಾಧ್ಯವಾಗಿರುವಂಥ ಒಂದು ಸ್ಥಿತಿಯನ್ನು ಸಾಧಿಸುವಂಥ ಒಂದು ವ್ಯವಸ್ಥೆಗೆ ತೆಗೆದುಕೊಂಡು ಹೋಗುವಂತಹ ಒಂದು ಶಕ್ತಿ ಈ ಬೇರಿಗಿದೆ, ಇದರ ಒಂದು ಭಸ್ಮಕ್ಕಿದೆ. ಮಾಡಿ ಖಂಡಿತ ಫಲ ಪಡೆಯಿರಿ. ವಿಶೇಷವಾದಂಥ ಒಂದು ಪರಿಹಾರ ಇದಾಗಿದೆ. ಖಂಡಿತ ಇದರಿಂದ ಎಲ್ಲವೂ ಸಹಿತ ಇದೆ. ಹಾಗೆ ಮುಖ್ಯವಾಗಿ ನಿಮ್ಮ ಜೀವನದ ಅಭ್ಯುದಯವೂ ಸಹ ಇದರಲ್ಲಿ ಅಡಗಿದೆ. ಕಷ್ಟ, ದಾರಿದ್ರ್ಯ ಬಹಳಷ್ಟು ಎಡೆ ಮಾಡಿ ಕೊಡ್ತಾ ಇದ್ದರೆ ಖಂಡಿತ ಅದರ ನಿಟ್ಟಿನ ಒಂದು ಪರಿಹಾರ ಉಪಾಯವನ್ನು ಮಾಡಿ ಜೀವನದ ಕಲ್ಮಶವನ್ನು ತೆಗೆದು ಮುಂದೆ ಬೇಗ ಉದ್ಧಾರ ಆಗಿ ಎಲ್ರಿಗೂ ಸಹ ಒಳಿತಾಗುತ್ತೆ. ಹಾಗೆ ನಮ್ಮ ಕಚೇರಿ ಜ್ಞಾನಭಾರತಿ ಯೂನಿವರ್ಸಿಟಿ ಇಲ್ಲಿದೆ. ತಾವು ನೇರವಾಗಿ ಕರೆ ಮಾಡ್ಬೋದು ಅಥವಾ ಮುಕ್ತವಾಗಿ ಸಮಾಲೋಚನೆ ಮಾಡ್ಬೋದು ಅಥವಾ ನೇರವಾಗಿ ಬಂದು ಭೇಟಿ ಆಗ್ಬೋದು. ಮೊದಲೇ ಫೋನ್ ಮೂಲಕ ಸಮಯವನ್ನು ನಿಗದಿಪಡಿಸ್ಕೊಳ್ಳಿ. ಎಲ್ಲರಿಗೂ ಸಹ ಶುಭವಾಗಲಿ. ನಾನು ನಿಮ್ಮ GIRIDHARBHAT. ವಂದನೆಗಳು.